ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮುಂಬೈಯಲ್ಲಿದ್ದೇನೆ. ಸೊ ಮುಂಬೈಯ ದಾದರ್ನ ಒಂದು ಸ್ಟೇವೆಲ್ ಎನ್ನುವಂತಹ ಲಾಡ್ಜಿನ ಕೋಣೆಯಲ್ಲಿ. ಸೊ ಇವತ್ತು ನಮ್ಮ ಮುಂದೆ ಇರುವವರು ಅವರು ಇರುವತ್ತೂರಿನ ದಿವಾಕರಣ್ಣ, ಇವರು ಬೆಳ್ವಾಯಿಯ ಪ್ರಭಾಕರಣ್ಣ. ಸೊ ಒಂದು ಹೋಟೆಲಲ್ಲಿ ಕೆಲಸಕ್ಕಿದ್ದುಕೊಂಡು ನಾಟಕ ಸಂಘಟನೆ ಅಥವಾ ತುಳುನಾಡನ್ನ ಮುಂಬೈಯಲ್ಲಿ ಕಟ್ಟುವಲ್ಲಿ ಒಂದು ದೊಡ್ಡ ಒಂದು ಪರಿಶ್ರಮವನ್ನು ಮಾಡಿದವರು. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ.
ಸರ್, ಮುಂಬೈಗೆ ನೀವು ಬಂದು ಎಷ್ಟು ಸಮಯ ಆಯಿತು?
ಕನಿಷ್ಠ ಅಂದರೆ 32 ವರ್ಷ.
32 ವರ್ಷ.
ತುಂಬ ಕಷ್ಟದ ಜೀವನ. ನಮಗೆ ಹಣ ಅಂದರೆ ನಾವು ನೋಡಲೇ ಇಲ್ಲ. ಒಂದು 10 ರೂಪಾಯಿ ಅಥವಾ 1 ರೂಪಾಯಿ ಅಂತಂತೂ ನೋಡಲೇ ಇಲ್ವ. ನನ್ನ ವಿದ್ಯಾಭ್ಯಾಸ ಅಂದರೆ 8ನೇ ತರಗತಿ ತನಕ ನಾನು ಬೆಳುವಾಯಲ್ಲೇ ಕಲ್ತದ್ದು, ಬೆಳುವಾಯಲ್ಲೇ ಮಾಡಿದ್ದು.
ಬೆಳವಾಯಿಯಲ್ಲೇ ಮಾಡಿದ್ರಿ. ಹಾ
ಆ ನಂತರ ಅಮ್ಮ, ತಂಗಿ, ಅಣ್ಣ ಇವರ ಜಿಮ್ಮೆದಾರಿ ನನ್ನ ಮೇಲೆ ಇತ್ತು, ಜವಾಬ್ದಾರಿ.
ಹಾ
ಅದಕ್ಕಾಗಿ ಅಮ್ಮ ಹೇಳಿದರು, ಮಗ ನಿನ್ನಿಂದ ಏನಾದರೂ ಆಗಬೇಕು, ನೀನು ಮುಂಬೈ ಏನಾದರೂ ಹೊರ ದೇಶ ಹೊರ ರಾಜ್ಯಕ್ಕೆ ಹೋಗಿ ಏನಾದರೂ ಮಾಡಬೇಕು ಅಂತ ಹೇಳಿದರು. ಆಗ ನಾನು ಹಿಂದೆ ಮುಂದೆ ನನಗೆ ಏನಂತಲೇ ಗೊತ್ತಿಲ್ಲ, ಈ ಜಗತ್ತೇ ಏನಂತ ಗೊತ್ತಿಲ್ಲ, ಈ ದುಡಿಮೆ ಅಂತ ಏನಂತ ಗೊತ್ತಿಲ್ಲ. ಮನೆಯಲ್ಲಿ ಓಡಾಟ ಅಷ್ಟು ಬಿಟ್ಟು ನನಗೆ ಮುಂಬೈ ಬರೋದು ಅನಿವಾರ್ಯವಾಯಿತು. ಒಂದು 32 ವರ್ಷದ ಹಿಂದಿನ ಮಾತಿದು. ಆಗ ಅಮ್ಮ ಕೊಟ್ಟದ್ದು ನಮ್ಮ ದೈವ ದೇವರದ ಒಂದು ಗಂಧದ ಒಂದು ಪ್ರಸಾದ. ಇಲ್ಲಿ ಬಂದು ನಾನು ಸೇರಿದ್ದು ಲೇಡೀಸ್ ಬಾರಲ್ಲಿ ಕೆಲಸಕ್ಕೆ. ಲೇಡೀಸ್ ಬಾರ್ ಅಂದರೆ ಎಂಥದ್ದು ಅಂದರೆ ಅಲ್ಲಿ ಫುಲ್ಲು ನೈಟು ಡ್ಯೂಟಿ ಇರ್ತದೆ. ಅಂದರೆ 6 ಗಂಟೆಯಿಂದ ರಾತ್ರಿ ಅಲ್ಲ, ಬೆಳಿಗ್ಗೆ 5-6 ಗಂಟೆ ತನಕ ಅಲ್ಲಿ ಹೋಟೆಲ್ ಚಾಲು ಇರ್ತಿತ್ತು ಬೆಳಿಗ್ಗೆ.
ಸಂಜೆ 6ರಿಂದ ಬೆಳಿಗ್ಗೆ 6ರವರೆಗೆ. ಹಾ.
ಹೌದು. ಆ ನಂತರ 6ರಿಂದ 10 ಗಂಟೆ ತನಕ ಸ್ವಲ್ಪ ಆರಾಮ. ಆ ನಂತರ ಮತ್ತೆ ನನಗೆ ಸ್ವಲ್ಪ ವಿದ್ಯಾಭ್ಯಾಸಕ್ಕಾಗಿ ಕಾಲೇಜ್ ಹೋಗಬೇಕಾಗಿತ್ತು. ಆ ರೀತಿ 11 ಗಂಟೆಗೆ ನಾನು ಎದ್ದು, ಅಷ್ಟು ಮಲಗಿ 11 ಗಂಟೆಗೆ ಎದ್ದು ನಾನು VT Kannada ಭವನ ಶಾಲೆಗೆ ಹೋಗಿ ಅಲ್ಲಿ ಮತ್ತೆ 5 ಗಂಟೆಗೆ ಬಿಡು ಬಿಟ್ಟು ಮತ್ತೆ ಇಲ್ಲಿ ಒಂದು ಕೆಲಸ, 6 ಗಂಟೆಗೆ ಮತ್ತೆ ಕೆಲಸ.
ಓಹೋ ಹೋ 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 ನೀವೀಗ 6ರಿಂದ 6 ಗಂಟೆವರೆಗೆ ಕೆಲಸ ಮಾಡಿ, ಮಧ್ಯಾಹ್ನ ಅಂದ್ರೆ ಈಗ 11 ಗಂಟೆವರೆಗೆ ನಿದ್ದೆ ಮಾಡಿ ನಂತರ ಎದ್ದು ನೀವು ಅಲ್ಲಿಗೆ ಹೋಗೋದು.
ಮಲಗುವುದಂದರೆ 4. ಹಾಂ, ಕಾಲೇಜ್. ಹಾಂ, ಅಲ್ಲಿ ಕಾಲೇಜಲ್ಲಿ ನಾನು ಕಲಿಯೋದು ನನಗೆ ಇಂಟ್ರೆಸ್ಟೇ ಇಲ್ಲ, ಬರೆಯುವುದಲ್ಲ, ನಿದ್ದೆ ಮಾಡ್ತಿದ್ದೆ.
ಓಹೋ ಹೋ ಹಾ
ಹಿಂದ್ಗಡೆ ನಾನೆಲ್ಲ ಕುಳ್ಳ ಸ್ವಲ್ಪ ಇದ್ದಿದ್ದೆ, ಎಲ್ಲ ಇದು ಎಸಿದ್ವಾ, ಇದು ಪೇಪರಲ್ಲಿ ಎಸಿತಿದ್ರು. ಒಂದು ಸಲ ಏನಾಯಿತು ಅಂತ ಹೇಳಿದ್ರೆ, ನನ್ನ ಫ್ರೆಂಡ್ಗಳೆಲ್ಲ ನನಗೆ, ನಾನು ನಿದ್ದೆ ಮಾಡ್ತಿದ್ದೆ, ಯಾಕಂದ್ರೆ ನಿದ್ದೆ ಇರಲಿಲ್ಲ. ನಮ್ಮ 4 ಗಂಟೆ ನಿದ್ದೆ ನೀವೇ ಎಣಿಸಿ. ಆ ಟೈಮಲ್ಲಿ ಒಂದು 18 ವರ್ಷ ಪ್ರಾಯ, 17 ವರ್ಷ ಪ್ರಾಯ, ನಿದ್ದೆ ಬರುವಾಗ ಈ ಹುಡುಗರೆಲ್ಲ ಎಂತ ಮಾಡ್ತಿದ್ರು, ಪೇಪರ್ ಎಸ್ತಿದ್ರು.
ಹಾ
ಒಂದಷ್ಟು ಯೋಗೀಶ್, ದಿವಾಕರ್ ಅಂತ ಎಲ್ಲ ಫ್ರೆಂಡ್ಸ್ ಅವರೆಲ್ಲ ಹಿಂದ್ಗಡೆ ಕೂತವರು. ಒಂದು ಸಲ ಟೀಚರು ಒಂದು ಏನೋ ಮ್ಯಾಥಮೆಟಿಕ್ಸ್ ಏನೋ ಬರಿತಿದ್ರು ಬೋರ್ಡಲ್ಲಿ, ಆ ಪೇಪರು ನನಗೆ ಎಸ್ತ ಪೇಪರು ಆ ಟೀಚರ್ನ ತಲೆಗೆ ಮೇಲೆ ಬಿತ್ತದ್ದು.
ಹಾ ಹಾ
ನನಗೆ ಹಿಂದೆ ನೋಡಿ, ನಾನು ಎದುರಿಗೆ ನಾನೇ ಕಾಣೋದು, ನಾನೇ ಬಿಸಾಡಿದಂತ, ನಾನು ನಿದ್ದೆಯಲ್ಲಿದ್ದೆ, ನನಗೆ ಒಂದೇ ಎಚ್ಚರ ಆಯಿತು. ಹೇಳಿದ್ರು, ಒಂದೊಂದು ಸಿಟ್ಟಾದರು ಇವರೆಲ್ಲ, ಚಪ್ಪಗೆ ಆದರು. ನಾನು ಹೇಳಿದೆ, ಮತ್ತು ಎಂತ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ತುಂಬ ಬೈದರು, ಇದು ಮಾಡಿದ್ರು, ಇದ್ದೇ ಮಾಡ್ತೀನಿ ಅಂತ ಹೇಳಿದ್ರೆ. ಮತ್ತು ನಾನು 2 ವರ್ಷ ಮಾತ್ರ ಅಲ್ಲಿ ಕಲಿತೆ, ಮತ್ತು ಬಿದ್ದುಬಿಟ್ಟೆ.
ಸೊ ಆ ನಂತರ ಮತ್ತೆ ಉದ್ಯೋಗವನ್ನೇ ಕಂಟಿನ್ಯೂ ಮಾಡಿದ್ರಿ.
ಮತ್ತು ಅದೇ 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 ಅದೇ
ಸೊ ಲೇಡೀಸ್ ಬಾರಿನ ನಂತರ ಮತ್ತೆ ಮುಂದೆ ಎಲ್ಲಿಗೆಲ್ಲ ಹೋದ್ರಿ, ಯಾವ್ದೆಲ್ಲ?
ಇಲ್ಲ, ಲೇಡೀಸ್ ಬಾರಲ್ಲೇ ನಾನು ಅಂದರೆ ಒಂದು 2 ವರ್ಷ ಮೋರಿಯಲ್ಲಿ ಕೆಲಸ ಮಾಡಿದ್ದೇನೆ. ಬಟ್ ಇದು ಪಾತ್ರೆ ತೊಳೆಯೋದು ಬಿಟ್ಟು ಅದು. ಆನಂತರ ಒಂದು ಇನ್ಸಿಡೆನ್ಸ್ ಆಯಿತು. ನನ್ನೊಂದು 18ನೇ ಪ್ರಾಯ ಇರ್ಬೋದು ಆವಾಗ. ಅಲ್ಲಿ ಮ್ಯಾನೇಜರ್ ಅಂತಂದೇನೋ ಪ್ರಾಬ್ಲಮ್ ಆಯಿತು. ನಮ್ಮ ದನಿ ಪಾರ್ಸಿ ಅವರು, ಪ್ರಾಬ್ಲಮ್ ಆಯಿತು. ನನ್ನನ್ನು ನೇರವಾಗಿ, ನನಗೆ ಒಂದು ವೇಟ್ರ್ ಆಗಬೇಕು ಅಂತ ಭಾರಿ ಆಸೆ ಇತ್ತು. ಒಂದು ಡ್ರೆಸ್ ಹಾಕ್ಕೊಂಡು ಬಿಟ್ಟು, ಒಂದು ಟೈ ಹಾಕ್ಕೊಂಡು ವೇಟ್ರು ಕೆಲಸ ಇದ್ದಂಗೆ ಸಿಕ್ಕಿದರೆ ನನಗೆ ಜೀವನ ಸಾರ್ಥಕ ಅಂತ ಅವರಿಗೆ ಸಿಗುವ ಜನಗಳೆಲ್ಲ ನೋಡಿ. ಆದರೆ ನನ್ನನ್ನು ನೇರವಾಗಿ ನಮ್ಮ ಬಾಸು ಆ ಟೈಮಲ್ಲಿ ಕೌಂಟ್ರಲ್ಲಿ ನೀನು ನೋಡಬೇಕು ಕೂತ್ಕೊಳಿಸಿದ್ರು ಟೆಂಪ್ರರಿ ಅಂತ. ಅಂದರೆ ಅವರಿಗೆ ಒಂದು ಲೆಕ್ಕ ಇದಿಲ್ಲ. ಆ ಟೈಮಲ್ಲಿ ಲಕ್ಷಗಟ್ಟಲೆ ವ್ಯವಹಾರದ ಒಂದು ಪೀರಿಯಡ್. ಲೇಡೀಸ್ ಬಾರ್ ಅಂದರೆ ಆ ಟೈಮಲ್ಲಿ ಟಾಪ್ ಲೆವೆಲಲ್ಲಿ. ಆ ಟೈಮಲ್ಲಿ ಲಕ್ಷಗಟ್ಟಲೆ 10, 15, 12 ವರ್ಷ ಲೇಡೀಸ್ ಬಾರಲ್ಲೇ ಇದ್ದೆ. ಆ ನಂತರ ಆ ಒಂದು ಇನ್ಸಿಡೆಂಟ್ಸಲ್ಲಿ ಬಹುಶಃ ಒಂದು 20 ವರ್ಷ ಮೊದಲು ಎಲ್ಲ ತುಂಬ ಪ್ರಾಬ್ಲಮ್ ಆಗಿ ಸರ್ಕಾರದ ನಿಯಮ ಪ್ರಕಾರ ಲೇಡೀಸ್ ಬಾರ್ ಬಂದಾಯಿತು. ಆವಾಗ ಬಂದ್ ಮಾಡಿದರು, ನನ್ನನ್ನು ಬಿಡಲಿಲ್ಲ ಸೆಟ್ಟು. ನೀವು ಬೇಕು, ಬೇರೆ ಎಲ್ಲ ಸ್ಟಾಫ್ ಎಲ್ಲ ಹೋದರು, ಒಂದು 50 ಸ್ಟಾಫ್ ಇದ್ದವರು ಎಲ್ಲ ಹೋದರು, ನಾನು ಬೇಕಂತೇಳಿ. ಮತ್ತು ನಾನು ಇದ್ದೆ. ಮತ್ತು ಅದನ್ನೇ ಪುನಃ ಪುನರಪಿ ವೆಜ್ ರೆಸ್ಟೋರೆಂಟ್ ಮಾಡಿದರು. ಈಗಲೂ ಉಂಟು ಶಗುನ್ ವೆಜ್ ರೆಸ್ಟೋರೆಂಟ್ ಅಂತ ಅದರಲ್ಲಿ ಈಗಲೂ ಉಂಟು.
ಓ, ಇಲ್ಲೇ ಶಗುನ್ ಅಂತ ನಾನು ನೋಡಿ ಬಂದೆ. ಹಾ,
ಹೌದೌದೌದು, ಹಾಂ, ಈಗಲೂ ನಾನು ಅಲ್ಲಿ ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ.
ಓ ನೀವೀಗ ಅಲ್ಲೇ ಇರೋದಾ ಶಗುನಲ್ಲಿ?
ಹೌದೌದು, ಶಗುನ್ ಶಗುನ್ ಶಗುನಲ್ಲಿ.
ಹಾ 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 ಹಾ. ನಾವೀಗ ಅಲ್ಲೇ ಹೋಗೋದಾ ಇನ್ನೊಂದು ಕಡೆ ಹೋಗೋದಾ ಅಂತ ಹೋಗ್ಕೊಂಡು ಮತ್ತೆ.
ಇಲ್ಲ ಇಲ್ಲ ಇಲ್ಲ, ಬನ್ನಿ ಬನ್ನಿ, ಊಟಕ್ಕೆ ಬನ್ನಿ ಎಲ್ಲ.
ಹಾ ಹಾ
ಸ್ಪೆಷಲಿ ಆಗಿ ಒಂದು ಪಾರ್ಸಿ ಹೋಟ್ಲಲ್ಲಿ ಒಂದು ಸೌತ್ ಇಂಡಿಯನ್ ಮತ್ತು ಒಂದು ಟಿಪಿಕಲ್ ನಿಮಗೆ ಊಟ ಪಂಜಾಬಿ, ಚೈನೀಸ್ ಎಲ್ಲ ಸಿಗುದಿದ್ರೆ ಆ ಸ್ಟೇಷನ್ ಎದುರುಗಡೆ ನಮ್ಮ ಹೋಟ್ಲು ಫೇಮಸ್ ಅದು, ಶಗುನ್ ವೆಜ್ ರೆಸ್ಟೋರೆಂಟ್ ಅಂತೇಳಿ ತುಂಬ ಫೇಮಸ್.
ಹಾ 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 ಹಾ
ತುಂಬ ಟೂರಿಸ್ಟ್ಗಳೆಲ್ಲ ಬರ್ತಾರೆ. ಒಂದು ಸಲ ಊಟ ಮಾಡಿದ್ರೆ ಮತ್ತೊಂದು ಸಲ ಬರ್ತಾರೆ.
ಹಾ.
ಅದರಲ್ಲಿ ಫುಲ್ಲು ಮ್ಯಾನೇಜ್ಮೆಂಟ್ ನಾನೇ ನೋಡ್ಕೊಳ್ಳೋದು.